Hello, hi, good evening friends. ಹತ್ತೊಂಬತ್ತು ಮೇ ಎರಡ್ ಸಾವಿರದ ಹದಿನೇಳರ ಪ್ರಚಲಿತ ಘಟನೆಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let start. ರಾಷ್ಟ್ರೀಯ ಕರಾವಳಿ ತೀರ ಪವನ ವಿದ್ಯುತ್ ನೀತಿ. ಪವನ ವಿದ್ಯುತ್ ಅಂದ್ರೆ ವಿಂಡ್ ಪವರ್. ವಿಶ್ವದಾದ್ಯಂತ ಪವನ ವಿದ್ಯುತ್ ಅಥವಾ ಗಾಳಿ ವಿದ್ಯುತ್ ಅಂದ್ರೆ ವಿಂಡ್ ಪವರ್ ಇದು ಅತ್ಯಂತ ಅಭಿವೃದ್ಧಿ ಹೊಂದಿದ, ಮಿತವ್ಯಯದ ಹಾಗೂ ಫಲಿತಾಂಶ ನೀಡುವ ನವೀಕರಿಸಬಹುದಾದ ಇಂಧನ ತಂತ್ರಜ್ಞಾನ ಎಂದು ಪರಿಗಣಿಸಲಾಗಿದೆಯಂತೆ. ನವೀಕರಿಸಬಹುದಾದ ಅಂದ್ರೆ ರಿನ್ಯೂವಬಲ್. ಓಕೆ, ಈ ಒಂದು ತಂತ್ರಜ್ಞಾನ ಏನ್ ಪರಿಗಣಿಸಲಾಗ್ತದೆ ನವೀಕರಿಸಬಹುದಾದ ಇಂಧನ ಅಂತ, ಇದರಿಂದ ಈ ಪವನ ವಿದ್ಯುತ್ನ ಒಂದು ಬೇಡಿಕೆ ಜಾಸ್ತಿ ಆಗ್ತದೆ. ಹಾಗಾಗಿ ಇದು ಸುಸ್ಥಿರ ಅಭಿವೃದ್ಧಿಗೆ ಅನುಕೂಲವಾಗಿದೆ ಅಂತೆ. ಸುಸ್ಥಿರ ಅಭಿವೃದ್ಧಿ ಅಂದ್ರೆ ಸಸ್ಟೈನಬಲ್ ಡೆವಲಪ್ಮೆಂಟ್. ಸಸ್ಟೈನಬಲ್ ಡೆವಲಪ್ಮೆಂಟ್ನ ಅರ್ಥ ಏನಂದ್ರೆ ನಮ್ಮ ದೇಶದಲ್ಲಿ ನಮಗೆ ಅಗತ್ಯ ಇರುವ ಅಂದ್ರೆ ಪ್ರಸ್ತುತವಾಗಿ ಅಗತ್ಯ ಇರುವ ವಸ್ತುಗಳು ಮಿತವ್ಯಯದಲ್ಲಿ ನಾವು ಬಳಸಿ ಮತ್ತು ಮುಂದಿನ ಪೀಳಿಗೆಗಳಿಗೆ ಅದು ಸಂರಕ್ಷಿಸಿ ಇಡುವಂತೆ ಏನು ನಾವು ಯೋಜನೆಯನ್ನ ಮಾಡ್ತೀವಿ, ಅದಕ್ಕೆ ಸುಸ್ಥಿರ ಅಭಿವೃದ್ಧಿ ಅಂತ ಕರೀತಾರೆ, ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಕರೀತಾರೆ. ಅದೇ ರೀತಿ ನಾವು ಏನು ವಿದ್ಯುತ್ತನ್ನ ಬೇರೆ ಬೇರೆ ವಲಯಗಳಿಂದ ಏನು ಉತ್ಪಾದನೆ ಮಾಡ್ತೀವಿ, ಆ ಉತ್ಪಾದನೆ ಮಾಡೋಕ್ಕಿಂತ ಈ ಒಂದು ಗಾಳಿ ವಿದ್ಯುತ್ ತಂತ್ರಜ್ಞಾನ ಮಾಡುವ ಒಂದು ಏನು ಪ್ರಮಾಣದ ಏನು ವಿದ್ಯುತ್ ಇದೆ ಅದು ಜಾಸ್ತಿ ಇದೆ. ಹಾಗಾಗಿ ಇದು ಒಂದು ಸ್ಪರ್ಧಾತ್ಮಕ ಅಂತ ಈ ನಮ್ಮ ದೇಶಾದ್ಯಂತ ಅನಿಸ್ಕೊಳ್ತಾ ಇದೆ. ಹಾಗಾಗಿ ಇದಕ್ಕೆ ಪೂರಕವಾಗಿ ಈಗ ಒಂದು ನೀತಿಯನ್ನ, ಒಂದು ವ್ಯವಸ್ಥೆಯ ಅಡಿಯಲ್ಲಿ ನೀತಿಯನ್ನ ಜಾರಿ ಮಾಡಬೇಕು, ಅದು ವಿಶ್ವಾದ್ಯಂತ ಜಾರಿ ಮಾಡಬೇಕಂತ ಅದಕ್ಕೂ ಹಲವಾರು ಪ್ರಯತ್ನಗಳು ಈಗ ನಡೆಸ್ತಾ ಇದ್ದಾರೆ. ಈ ನಮ್ಮ ಭಾರತದಲ್ಲಿ ಭಾರತವು ಕರಾವಳಿ ತೀರದ ಗಾಳಿ ವಿದ್ಯುತ್ ಅಭಿವೃದ್ಧಿಯಲ್ಲಿ ಮಹತ್ವದ ಒಂದು ಯಶಸ್ಸನ್ನ ಸಾಧಿಸಿ ಸಾಧಿಸಿದಂತೆ. ಅಂದ್ರೆ ಈ ನಮ್ಮ ಭಾರತದ ಕರಾವಳಿ ತೀರದಲ್ಲಿ ಅವೈಲಬಲ್ ಇರುವ ಒಂದು ಗಾಳಿಯನ್ನ ಉಪಯೋಗಿಸಿಕೊಂಡು ವಿದ್ಯುತ್ತನ್ನ ತಯಾರು ಮಾಡೋದ್ರಲ್ಲಿ ಯಶಸ್ಸನ್ನ ಕಂಡಿದೆ. ಈಗಾಗಲೇ ಇಪ್ಪತ್ಮೂರು ಗಿಗಾವ್ಯಾಟ್ ಗಾಳಿ ವಿದ್ಯುತ್ ಸಾಮರ್ಥ್ಯವನ್ನ ಅನುಷ್ಠಾನಕ್ಕೆ ತಂದು ಯಶಸ್ವಿಯಾಗಿ ವಿದ್ಯುತ್ ಉತ್ಪಾದನೆ ನಮ್ಮ ಭಾರತ ನಮ್ಮ ಭಾರತ ಮಾಡ್ತಾ ಇದೆ ಅಂತೆ. ಹಾಗಾಗಿ ಒಂದು ವೇಳೆ ಈ ಯೋಜನೆ ರಾಷ್ಟ್ರಾದ್ಯಂತ ಅನು ಯೋಜನೆ ಜಾರಿಗೆ ಬಂದ್ರೆ ಆಯಾ ಪ್ರದೇಶಗಳಲ್ಲಿ ಲಭ್ಯವಿರುವ ಗಾಳಿಯ ಪ್ರಮಾಣವನ್ನು ಅವಲಂಬಿಸಿ ಗಾಳಿ ಯಂತ್ರಗಳನ್ನ ಅಳವಡಿಸಲಾಗ್ತದೆ ಅಂತೆ. ಹಾಗಾಗಿ ಇದು ವೆರಿ ವೆರಿ ಇಂಪಾರ್ಟೆಂಟ್. ಅಂದ್ರೆ ನಮ್ಮ ದೇಶದಲ್ಲಿ ಏನು ವಿದ್ಯುತ್ ಕೊರತೆಯಿಂದ ಕೊರತೆ ಏನಿದೆ ಅದನ್ನು ನಾವು ಹೋಗಲಾಡಿಸಬಹುದು ಮತ್ತು ಇದು ಸುಸ್ಥಿರ ಅಭಿವೃದ್ಧಿಗೆ ಒಂದು ಅನುಕೂಲವಾಗಿದೆ. Very very important. Sustainable development is very very important. ನೋಡಿ ಇಲ್ಲಿ ಚಿತ್ರದಲ್ಲಿ ಇದು ವಿಂಡ್ ಟರ್ಬೈನ್ಸ್ ಅಂತ ಕರೀತಾರೆ. ಅಂದ್ರೆ ಗಾಳಿ ತಂತ್ರಜ್ಞಾನ, ಗಾಳಿ ವಿದ್ಯುತ್ ತಂತ್ರಜ್ಞಾನ. ಈ ತೀ ಕರಾವಳಿ ತೀರದ ಪ್ರದೇಶದಲ್ಲಿ ಎಲ್ಲಿ ಗಾಳಿಯನ್ನ ಅವಲಂಬಿರುತ್ತೋ ಅದನ್ನ ಅವಲಂಬಿಸಿ ಈ ಒಂದು ವಿಂಡ್ ಟರ್ಬೈನ್ಸ್ ಅನ್ನ ಅಲ್ಲಿ ಇನ್ಸ್ಟಾಲ್ ಮಾಡ್ತಾರೆ. ಇದರ ಮುಖಾಂತರ ವಿದ್ಯುತ್ತನ್ನ ತಯಾರು ಮಾಡ್ತಾರೆ. ಓಕೆ, ಈ ಪವನ ನೀತಿ ಏನು, ಪವನ ವಿದ್ಯುತ್ ನೀತಿಯನ್ನು ಹೊಸದಾಗಿ ಏನು ಜಾರಿ ಮಾಡಿಸೋಕ್ಕೋಸ್ಕರ ಏನು ಪ್ರಯತ್ನಗಳು ನಡೀತಾ ಇದ್ದಾವೆ, ಅದರ ಮುಖ್ಯ ಗುರಿಗಳೇನೆಂದ್ರೆ ನಮ್ಮ ಭಾರತವು ಸುಮಾರು ಏಳು ಸಾವಿರದ ಆರುನೂರು ಕಿಲೋಮೀಟರ್ ಕರಾವಳಿ ತೀರವನ್ನ ಹೊಂದಿದೆ. ಹಾಗಾಗಿ ಈ ಕರಾವಳಿ ತೀರದ ಒಂದು ಪ್ರದೇಶದಲ್ಲಿ ಲಭ್ಯವಿರುವ ಗಾಳಿಯನ್ನ ಬಳಸಿಕೊಂಡು ನಾವು ವಿದ್ಯುತ್ ಉತ್ಪಾದಿಸಲು ಹಲವಾರು ಅವಕಾಶಗಳಿದ್ದಾವೆ. ಈ ಒಂದು ಮಾಹಿತಿಯನ್ನ ಪ್ರಾಥಮಿಕ ಮೌಲ್ಯಮಾಪನದಿಂದ ನಮಗೆ ತಿಳಿದು ಬಂದಿದೆ ಅಂತೆ.
ಈ ರಾಷ್ಟ್ರೀಯ ಕರಾವಳಿ ತೀರದ ಗಾಳಿ ವಿದ್ಯುತ್ ನೀತಿಯನ್ನ ಜಾರಿಗೆ ತರೋದ್ರೊಂದಿಗೆ ನಮ್ಮ ಸರ್ಕಾರ ಪವನ ವಿದ್ಯುತ್ ಕ್ಷೇತ್ರದಲ್ಲಿ ಅಂದ್ರೆ ವಿಂಡ್ ಪವರ್ ಒಂದು ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆಯನ್ನ ಮಾಡಲಿದೆ ಮತ್ತು ಇದು ಸುಸ್ಥಿರ ಅಭಿವೃದ್ಧಿಗೆ ಹೆಲ್ಪ್ ಆಗಲಿದೆ, ನೆರವಾಗಲಿದೆ ಅಂತ ಈ ಒಂದು ಮಾಹಿತಿಯನ್ನ ಹೇಳಲಾಗಿದೆ. ಅದೇ ರೀತಿ ಈ ಒಂದು ಹೊಸ ನೀತಿಯ ಪ್ರಕಾರ ಎಲ್ಲಾ ಹೂಡಿಕೆದಾರರು ಹಾಗೂ ಫಲಾನುಭವಿಗಳಿಗೆ ಸಮಾನವಾದ ಅವಕಾಶವನ್ನ ಕಲ್ಪಿಸಿಕೊಡಲ ಕೊಡೋದ್ರಲ್ಲಿ ಇದು ಮಹತ್ವದ ಒಂದು ಪಾತ್ರವನ್ನ ವಹಿಸುತ್ತದೆ. ಇದರ ಜೊತೆಗೆ ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಸಂಸ್ಥೆಗಳಿಗೂ ಸಮಾನ ಅವಕಾಶನ ಅವಕಾಶವನ್ನ ನೀಡಲಾಗ್ತಾ ಇದೆ ಅಂತೆ ನೀಡಲಾಗುತ್ತದೆ. ಈ ಎಲ್ಲಾ ಪ್ರಕ್ರಿಯೆಗಳು ಅಂದ್ರೆ ಈ ಒಂದು ಯೋಜನೆಯ ಒಂದು ಪ್ರಕ್ರಿಯೆಗಳು ಇದಾವೆ, ಈ ಪ್ರಕ್ರಿಯೆಗಳು ಎನ್ ಐ ಡಬ್ಲ್ಯೂ ಇ ಪಾರದರ್ಶಕ ವಿಧಾನದಲ್ಲಿ ಮಾಡುತ್ತಾ ಇದೆ ಅಂತೆ. ಅಂದ್ರೆ ಎನ್ ಐ ಡಬ್ಲ್ಯೂ ಇ ಅಂದ್ರೆ National Institute of Wind Energy, ಇವರು ಈ ಎಲ್ಲಾ ಯೋಜನೆಗಳು ಒಂದು ಪಾರದರ್ಶಕ ವಿಧಾನ, ಟ್ರಾನ್ಸ್ಪರೆನ್ಸಿ ಆ ಒಂದು ವಿಧಾನದಲ್ಲಿ ಮಾಡ್ತಾ ಇದಂತೆ. ಒಂದು ವೇಳೆ ಈ ಅಭಿವೃದ್ಧಿಯು ದೇಶದ ದೇಶದಾದ್ಯಂತ ಜಾರಿಗೊಳಿಸಿದರೆ ದೇಶದ ವಿದ್ಯುತ್ ಭದ್ರತೆಯನ್ನ ಗಳಿಸಿಕೊಳ್ಳಲಿ ಇದು ಮಹತ್ವದ ಒಂದು ಪಾತ್ರ, ಒಂದು ಹೆಜ್ಜೆ ಆಗಿದೆಯಂತೆ. ಇದರ ಜೊತೆಗೆ N I P C C ಗುರಿಗಳನ್ನ ಸಾಧಿಸಲು ಇದು ನೆರವಾಗಲಿದಂತೆ. ನೋಡಲ್ ಕೇಂದ್ರ ಅಂದ್ರೆ ಈ ಒಂದು ಯೋಜನೆಯನ್ನು ಜಾರಿಗೆ ಮಾಡ್ತಾ ಇದ್ದಾರೆ. ಈ ಯೋಜನೆಯ ನೋಡಲ್ ಏಜೆನ್ಸಿಯಾಗಿ Ministry of New and Renewable Energy ಅಂದ್ರೆ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯ ಈ ಯೋಜನೆಗೆ ಈ ಯೋಜನೆಯ ಅನುಷ್ಠಾನಕ್ಕೆ ನೋಡಲ್ ಏಜೆನ್ಸಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತದೆ. ಅದೇ ರೀತಿ ಇನ್ನೊಂದು ವಿಷಯ ಏನಂದ್ರೆ ವಿಶೇಷ ವಿತ್ತ ವಲಯಗಳ ಪ್ರದೇಶಗಳಲ್ಲಿ ಅಂದ್ರೆ ಹಣಕಾಸು ವಲಯಗಳು ಏನಿರ್ತವೆ ವಿಶೇಷವಾಗಿ ಆ ಒಂದು ಪ್ರದೇಶಗಳಲ್ಲಿ ಕೂಡ ಕರಾವಳಿ ತೀರದ ಪವನ ವಿದ್ಯುತ್ ಬಳಕೆಯನ್ನ ಅಲ್ಲಿ ಉತ್ತೇಜಿಸಲಿದಂತೆ. ಅಂದ್ರೆ ಈ ಒಂದು ಯೋಜನೆಯನ್ನ ಜಾರಿಗೆ ತರೋದ್ರಿಂದ ಈ ಪವನ ವಿದ್ಯುತ್ ಬಳಕೆಯನ್ನ ಈ ಹಣಕಾಸು ವಲಯಗಳ ಪ್ರದೇಶಗಳಿರ್ತವೆ ಅಲ್ಲಿ ಕೂಡ ಬಳಕೆಗೆ ಅದನ್ನ ಉತ್ತೇಜನ ಮಾಡಬಹುದು, ಅಲ್ಲಿ ಪ್ರೋತ್ಸಾಹವನ್ನು ನಾವು ಕೊಡಬಹುದು ಅಂತ ಒಂದು ಮಾಹಿತಿಯನ್ನ ಹೇಳಲಾಗಿದೆ. ಅದೇ ರೀತಿ ಗಾಳಿ ವಿದ್ಯುತ್ನ ರಾಷ್ಟ್ರೀಯ ಸಂಸ್ಥೆಯು ಕರಾವಳಿ ತೀರದ ಗಾಳಿ ವಿದ್ಯುತ್ ಯೋಜನೆ ಅಭಿವೃದ್ಧಿಯನ್ನು ದೇಶಾದ್ಯಂತ ಕೈಗೊಳ್ಳಲು ಈ ಒಂದು Ministry of New and Renewable Energy nodal ಏಜೆನ್ಸಿಯಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಈ N I W E National Institute of Wind Energy ಇದು ಈ ಒಂದು ಯೋಜನೆಯ ಜೊತೆಗೆ ಕರಾವಳಿ ತೀರದ ಗಾಳಿ ವಿದ್ಯುತ್ ಬ್ಲಾಕ್ಗಳನ್ನ ಹಂಚಿಕೆ ಮಾಡಲು ಕೂಡ ಉದ್ದೇಶವನ್ನ ಮಾಡಿದಂತೆ. ಹಾಗಾಗಿ ನಮ್ಮ ದೇಶದಲ್ಲಿ ದೇಶಾದ್ಯಂತ ಈ ಒಂದು ಯೋಜನೆ ಜಾರಿಗೆ ಬಂದರೆ ಪವನ ವಿದ್ಯುತ್ ಕ್ಷೇತ್ರದಲ್ಲಿ ಒಂದು ಮುಂಚೂಣಿ ಅಂದ್ರೆ ಒಂದು ಹೆಚ್ಚಿನ ಒಂದು ಸಾಧನೆಯನ್ನ ಮಾಡುವ ಸಾಧ್ಯತೆಯನ್ನ ಇದೆಯಂತೆ. ಎಬೋಲೋ ವೈರಸ್ ಎಬೋಲೋ ವೈರಸ್ ಇಂದ ಮನುಷ್ಯರಲ್ಲಿ ಕಂಡುಬರುವ ಒಂದು ರೋಗ, ಅದಕ್ಕೆ ಎಬೋಲೋ ವೈರಸ್ ಡಿಸೀಸ್ ಅಂತ ಕರೀತಾರೆ. ಈ ಒಂದು ರೋಗಕ್ಕೆ ಮುಕ್ತಗೊಳಿಸೋದಕ್ಕೆ ಈಗ ಯು ಎಸ್ ನ ಸೈಂಟಿಸ್ಟ್ಗಳು ಒಂದು ನ್ಯಾಚುರಲ್ ಹ್ಯೂಮನ್ ಆಂಟಿಬಾಡಿಯನ್ನ ಕಂಡುಹಿಡಿದಾರೆ, ಪ್ರತಿಕಾಯವನ್ನ ಕಂಡುಹಿಡಿದರೆ ಅದು ನೈಸರ್ಗಿಕವಾಗಿರುವ ಈ ಪ್ರತಿಕಾಯ ಮಾನವನ ದೇಹದಲ್ಲಿ ಆ ಒಂದು ಎಬೋಲೋ ವೈರಸ್ನ ನ್ಯೂಟ್ರಲೈಸ್ ಮಾಡುತ್ತೆ ಮತ್ತು ಪ್ರೊಟೆಕ್ಟ್ ಅನ್ನ ಮಾಡುತ್ತೆ. ಈ ಎಬೋಲೋ ವೈರಸ್ ಬಗ್ಗೆ ನಾವು ತಿಳ್ಕೊಳ್ಳೋಣ, ಅದರ ಡಿಸೀಸ್, ಆ ಎಬೋಲೋ ವೈರಸ್ ಡಿಸೀಸ್ ಹೇಗೆ ಬರುತ್ತೆ, ಅದರ ಸಿಂಪ್ಟಮ್ಸ್ ಅನ್ನು ನಾವು ಇಲ್ಲಿ ತಿಳ್ಕೊಳ್ಳೋಣ.
Ebola virus disease, Ebola virus ಇಂದ ಎಬೋಲಾ ವೈರಸ್ ಡಿಸೀಸ್ ಬರುತ್ತೆ. ಇದು ಮನುಷ್ಯರಲ್ಲಿ ಕಂಡುಬರುವ ಒಂದು ರೋಗ. ಇದು ಫಸ್ಟ್ ಕಂಡಿದ್ದು ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ, ಇದೊಂದು ವಿಲೇಜ್, ಇದು ಎಬೋಲೋ ರಿವರ್ ಹತ್ರ ಬರುತ್ತೆ. ಅದು ಹತ್ತೊಂಬತ್ತು ನೂರ ಎಪ್ಪತ್ತಾರಲ್ಲಿ ಕಂಡುಕೊಂಡಿದ್ದು. ಎಬೋಲೋ ರಿವರ್ ಏನಿದೆ, ಆ ಎಬೋಲೋ ರಿವರ್ ಹೆಸರಿಂದನೇ ಎಬೋಲೋ ವೈರಸ್ ಅಂತ ಹೆಸರನ್ನ ಇಡಲಾಗಿದೆ. ಇದು ವೈಲ್ಡ್ ಎನಿಮಲ್ಸ್ನಿಂದ ಪೀಪಲ್ಗಳಿಗೆ ಅಂದರೆ ಜನರಿಗೆ ಟ್ರಾನ್ಸ್ಮಿಟ್ ಆಗುತ್ತೆ, ಮತ್ತೆ ಆ ನಂತರ ಜನರಿಂದ ಜನರಿಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಅಂದರೆ ಯಾವಾಗ ಹುಮ್ಯಾನ್ ಟು ಹುಮ್ಯಾನ್ ಈ ಒಂದು ಬ್ಲಡ್ ಇರ್ಬೋದು, ಯೂರಿನ್ ಇರ್ಬೋದು, ಸಲವ ಯಾವ ಇದು ಅದರ ಮೂಲಕ ಏನಾಗುತ್ತೆ, ಇನ್ಫೆಕ್ಟ್ ಆಗುತ್ತೆ. ಮೇನ್ ಈ ಒಂದು ವೈರಸ್ನ ಹೋಸ್ಟ್ ಯಾರಂದ್ರೆ fruit bat. Fruit bats are a natural host of this virus. ಈ ವೈರಸ್ ಹುಟ್ಕೊಳ್ಳೋದು ನೈಸರ್ಗಿಕವಾಗಿ ಅಂದರೆ ಫ್ರೂಟ್ ಬ್ಯಾಟಿಂದ. ಇದು ಈ ಕಾಂಟ್ಯಾಕ್ಟ್ ಇಂದ ಅಂದ್ರೆ ಬಾಡಿ ಕಾಂಟ್ಯಾಕ್ಟ್ಸ್ ಇರುತ್ತೆ, ಫ್ಲೂಯಿಡ್ಸ್ ಆಫ್ ಇನ್ಫೆಕ್ಟೆಡ್ ಪರ್ಸನ್ಸ್, ಯಾರಿಗೆ ಈ ಈ ಒಂದು ರೋಗ ತುತ್ತಾಗ್ತಾರೆ, ಆ ವೈರಸ್ ಅನ್ನು ತುತ್ತಾಗುತ್ತೆ, ಯಾವ ವ್ಯಕ್ತಿಗೆ ತುತ್ತಾಗುತ್ತಾರೆ ಅವರು ಅವರಿಂದ ಏನಾಗ್ತದೆ, ಬ್ಲಡ್ ಮತ್ತು ಯೂರಿನ್ ಅಥವಾ ಸಲ ಯಾವಾಗ ಕಾಂಟ್ಯಾಕ್ಟ್ ಆದರೆ ಸ್ಪ್ರೆಡ್ ಆದರೆ ಅದರ ಮೂಲಕ ಏನಾಗುತ್ತೆ ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಈ ಒಂದು ವೈರಸ್ನ ಈ ಒಂದು ಡಿಸೀಸ್ನ ಸಿಂಪ್ಟಮ್ಸ್ ಏನಂದ್ರೆ ಹೈ ಫೀವರ್ ಇರುತ್ತೆ, ಬ್ಲೀಡಿಂಗ್ ಇರುತ್ತೆ ಮತ್ತು ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಡ್ಯಾಮೇಜ್ ಅಂದ್ರೆ ನರ್ವಸ್ ಸಿಸ್ಟಮ್ ಡ್ಯಾಮೇಜ್ ಆಗಿರುತ್ತೆ. ಓಕೆ, ಇನ್ನಷ್ಟು ಮಾಹಿತಿಗಳನ್ನು ಇಲ್ಲಿ ತಿಳ್ಕೊಳ್ಳೋಣ. ಯಾವ ವ್ಯಕ್ತಿ ಈ ಒಂದು ಎಬೋಲೋ ವೈರಸ್ ಇಂದ ಎಬೋಲೋ ವೈರಸ್ ಡಿಸೀಸ್ಗೆ ತುತ್ತಾದಾಗ ಅವನಲ್ಲಿ ಕಂಡುಬರುವ ಸಿಂಪ್ಟಮ್ಸ್ಗಳು ಯಾವಂದ್ರೆ fever, headache, diarrhoea, vomiting, weakness ಆಗುತ್ತೆ, joint and muscle ache, stomach pain, lack of appetite. ಅಂದರೆ ಸ್ಟೊಮ್ಯಾಕ್ ಪೇನ್ ಅಂದರೆ ಹೊಟ್ಟೆ ನೋವಾಗುತ್ತೆ, ಜಾಯಿಂಟ್ ಅಂಡ್ ಮಸಲ್ ಅಂದರೆ ಈ ಒಂದು <coughs> ಮಸಲ್ಗಳಲ್ಲೆಲ್ಲ ಪೇನ್ ಇರುತ್ತೆ, ವೀಕ್ನೆಸ್ ಆಗುತ್ತೆ ಮನುಷ್ಯನಿಗೆ, ಹೆಡ್ಯಾಕ್ ಇರುತ್ತೆ, ಫೀವರ್ ಜ್ವರ ಬರುತ್ತೆ, ವಾಮಿಟಿಂಗ್ ಆಗುತ್ತೆ, ಡೈಹೋರಿಯಾ ಆಗುತ್ತೆ. ಸೊ ಈ ಥರ ಈ ಒಂದು ವೈರಸ್ನ ಈ ಒಂದು ಎಬೋಲೋ ವೈರಸ್ನ ಸಿಂಪ್ಟಮ್ಸ್ಗಳು. ಹಾಗಾಗಿ ಈಗ ಯು ಎಸ್ನ ವಿಜ್ಞಾನಿಗಳು ಒಂದು ನ್ಯಾಚುರಲ್ ಹ್ಯೂಮ್ಯಾನ್ ಆಂಟಿಬಾಡಿಯನ್ನ ಒಂದು ಪ್ರತಿಕಾಯನ ಕಂಡುಹಿಡಿದರೆ ಅದು ಈ ಒಂದು ವೈರಸ್ನ ವಿರುದ್ಧ ಹೋರಾಡಿ ನಮ್ಮ ರೋಗವನ್ನ, ಮನುಷ್ಯರಲ್ಲಿ ಬರುವ ಈ ಒಂದು ರೋಗವನ್ನ ಏನ್ ಮಾಡುತ್ತೆ, ಮುಕ್ತಗೊಳಿಸುತ್ತದೆ. ತೆರಿಗೆ ದರ ಅಂತಿಮಗೊಳಿಸಿದ ಜಿ ಎಸ್ ಟಿ ಮಂಡಳಿ. ಜಿ ಎಸ್ ಟಿ ಅಂದ್ರೆ ಅಂದ್ರೆ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್, ಕನ್ನಡದಲ್ಲಿ ಸರಕು ಮತ್ತು ಸೇವಾ ತೆರಿಗೆ ಅಂತ ಕರೀತಾರೆ. ಈ ಒಂದು ವ್ಯವಸ್ಥೆಯನ್ನ ಜುಲೈ ಒಂದರಿಂದ ದೇಶಾದ್ಯಂತ ಜಾರಿಗೆ ಬರ್ತಾ ಇದೆ. ಈ ಜಾರಿಗೆ ಬಂದ ನಂತರ ಆಹಾರ ಧಾನ್ಯಗಳ ಬೆಲೆ ಕಡಿಮೆ ಆಗಲಿದೆ ಅಂತ ಹೇಳಲಾಗಿದೆ. ಈಗ ಆಲ್ರೆಡಿ ಸರಕು ಮತ್ತು ಸೇವಾ ತೆರಿಗೆಯ ಜಿ ಎಸ್ ಟಿಯ ಸಭೆಯನ್ನು ನಡೀತಾ ಇದೆ. ಆ ಒಂದು ಮಂಡಳಿ ಮಂಡಳಿಯ ಸಭೆಯಲ್ಲಿ ಸಾವಿರದ ಎರಡುನೂರ ಹನ್ನೊಂದು ಸರಕುಗಳ ಮೇಲಿನ ತೆರಿಗೆ ದರವನ್ನು ಅಂತಿಮಗೊಳಿಸಲಾಗಿದೆ ಮತ್ತು ದಿನಬಳಕೆಯ ಅವಶ್ಯಕ ಸರಕುಗಳ ಕನಿಷ್ಠ ತೆರಿಗೆ ಹಂತ ಶೇಕಡ ಐದರ ವ್ಯಾಪ್ತಿಯಲ್ಲಿ ತರಲಾಗಿದೆ. ಅಂದರೆ ಟೋಟಲ್ ಆಗಿ ಈ ಒಂದು ಜಿ ಎಸ್ ಟಿ ಮಂಡಳಿಯ ಪ್ರಕಾರ, ಒಂದು ಜಿ ಎಸ್ ಟಿಯ ಪ್ರಕಾರ ಇದರಲ್ಲಿ ಟೋಟಲ್ ಆಗಿ ನಾಲ್ಕು ತರದ ಒಂದು ವ್ಯಾಪ್ತಿಗಳನ್ನ ಮಾಡಿದರೆ ಅದು ಶೇಕಡ ಐದು, ಹನ್ನೆರಡು, ಹದಿನೆಂಟು ಮತ್ತು ಇಪ್ಪತ್ತೆಂಟು. ಆ ವ್ಯಾಪ್ತಿಯಲ್ಲಿ ಬರುವ ತರಬೇಕಾದ ಸರಕು ಮತ್ತು ಸೇವೆಗಳ ಪಟ್ಟಿಯನ್ನು ಈಗ ಆಲ್ರೆಡಿ ಸಭೆಯನ್ನ ಸಭೆಯಲ್ಲಿ ಏನಾಗಿದೆ, ಅದು ರೆಡಿಯಾಗಿದೆ. ಅದೇ ರೀತಿ ನೋಂದಣಿ, ಮರುಪಾವತಿ, ಸಾಗಣೆ, ಬೆಲೆಪಟ್ಟಿ, ಪಾವತಿ, ಮೌಲ್ಯಮಾಪನ, ಹುಟ್ಟುವಳಿ ತೆರಿಗೆ ನಿಯಮಗಳಿಗೂ ಅನುಮತಿಯನ್ನ ನೀಡಿದೆ. ಈ ಒಂದು ವ್ಯವಸ್ಥೆ, ಹೊಸ ವ್ಯವಸ್ಥೆ, ಈ ಒಂದು ಸೇವಾ ತೆರಿಗೆ, ಸರಕು ಮತ್ತು ಸೇವಾ ತೆರಿಗೆ ವ್ಯವಸ್ಥೆ ಜುಲೈ ಒಂದರಿಂದ ದೇಶಾದ್ಯಂತ ಜಾರಿಗೆ ಬರ್ತಾ ಇದೆ.
ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ದೆಲ್ಲಿಯ ವಿಜ್ಞಾನಿಗಳು ಅತ್ಯಂತ ಕಡಿಮೆ ಬೆಲೆಯ ಒಂದು ರೆಸ್ಪಿರೇಟರಿ ಫಿಲ್ಟರ್ನ ಕಂಡುಹಿಡಿದಾರೆ. ಸಾಮಾನ್ಯವಾಗಿ ನಾವು ಈ ಆಮ್ಲಜನಕನ ನಾವು ಸೇವಿಸ್ತೀವಿ. ಈ ಗಾಳಿಯಲ್ಲಿರುವ ಆಮ್ಲಜನಕದ ಜೊತೆಗೆ ಹಲವಾರು ಡಸ್ಟ್ ಪಾರ್ಟಿಗಳು, ಏರ್ ಪೊಲ್ಯೂಷನ್ಗಳು ಸೇರಿ ನಮ್ಮ ದೇಹಕ್ಕೆ ಒಳಗೆ ಸೇರ್ತವೆ. ಹಾಗಾಗಿ ನಮ್ಮ ದೇಹದಲ್ಲಿ ಏನಂದರೆ ಹಲವಾರು ರೋಗಗಳಿಗೆ ನಾವು ತುತ್ತಾಗ್ತೇವೆ. ಹಾಗಾಗಿ ಇದನ್ನು ತಡೆಯೋದಕ್ಕೋಸ್ಕರ, ಡಸ್ಟ್ ಮತ್ತು ಏರ್ ಪೊಲ್ಯೂಷನ್ ತಡೆಯೋದಕ್ಕೋಸ್ಕರ I I T ವಿಜ್ಞಾನಿಗಳು, I I T ದೆಲ್ಲಿಯ ವಿಜ್ಞಾನಿಗಳು ಒಂದು ರೆಸ್ಪಿರೇಟರಿ ಫಿಲ್ಟರ್ನ ಕಂಡುಹಿಡಿದರೆ ಅದರ ಹೆಸರು ನ್ಯಾಸೋ ಫಿಲ್ಟರ್ಸ್. ಈ ನ್ಯಾಸೋ ಫಿಲ್ಟರ್ ಏನು ಮಾಡುತ್ತೆ ಅಂದರೆ ತೊಂಬತ್ತೈದು ಪರ್ಸೆಂಟ್ ಡಸ್ಟ್ ಮತ್ತು ಏರ್ ಪೊಲ್ಯೂಷನ್ನ ಈ ನಾವು ಗಾಳಿಯನ್ನು ಸೇವನೆ ಮಾಡಬೇಕಾದ್ರೆ ಅದು ಫಿಲ್ಟರ್ ಮಾಡುತ್ತೆ. ಅಂತ ಒಂದು ಸಾಮರ್ಥ್ಯವನ್ನು ಹೊಂದುವ ಒಂದು ನ್ಯಾಸೋ ಫಿಲ್ಟರ್ನ ಈ I I T ದೆಲ್ಲಿಯ ವಿಜ್ಞಾನಿಗಳು ಕಂಡುಹಿಡಿದರೆ ಇದರ ಬೆಲೆ ಕೇವಲ ಹತ್ತು ರೂಪಾಯಿ. ಈ ಒಂದು ರೆಸ್ಪಿರೇಟರಿ ಫಿಲ್ಟರ್ ಅಲ್ಲಿ ಫಿಲ್ಟರ್ನ ಕಂಡುಹಿಡಿಯೋದಕ್ಕೆ ಏನು ಸಂಶೋಧಕರು, ಏನು ರಿಸರ್ಚರು ಈ ಒಂದು ಪ್ರಾಜೆಕ್ಟಲ್ಲಿ ಭಾಗಿಯಾಗಿದ್ದರು, ಆ ಪ್ರಾಜೆಕ್ಟಲ್ಲಿ ಭಾಗಿಯಾಗಿರುವ ಸಂಶೋಧಕರಿಗೆ ನಮ್ಮ ಭಾರತದ ರಾಷ್ಟ್ರಪತಿ ಪ್ರಧಾನ ಪ್ರಣಬ್ ಮುಖರ್ಜಿ ಅವರು ಅವಾರ್ಡನ್ನು ಕೊಟ್ಟಿದ್ದಾರೆ ಈ ಒಂದು ಸಂಶೋಧಕರಿಗೆ. ಆ ಅವಾರ್ಡ್ನ ಹೆಸರು ನ್ಯಾಷನಲ್ ಸ್ಟಾರ್ಟ್ಅಪ್ ಅವಾರ್ಡ್ ಅಂತ. ಈ I I T ದೆಲ್ಲಿಯ ವಿಜ್ಞಾನಿಗಳು ಕಂಡುಹಿಡಿದ ಒಂದು ರೆಸ್ಪಿರೇಟರಿ ಫಿಲ್ಟರ್, ಅದರ ಹೆಸರು ನ್ಯಾಸೋ ಫಿಲ್ಟರ್. ಅದರ ಪ್ರಮುಖ ಲಕ್ಷಣಗಳು ಏನಂದರೆ ಪರ್ಟಿಕ್ಯುಲರ್ ಆಗಿ P M two point five concentration pollutants, particulate matters two point five concentration ಪೊಲ್ಯೂಟೆಂಟ್ಸ್ಗಳು ನಮ್ಮ ದೇಹಕ್ಕೆ ನಮ್ಮ ದೇಹಕ್ಕೆ ಏನು ಸೇರ್ತವೆ, ಅದನ್ನು ತಡೆಯೋದಕ್ಕೋಸ್ಕರ ಈ ಒಂದು ನ್ಯಾಸೋ ಫಿಲ್ಟರ್ನ ರೆಡಿ ಮಾಡಿದ್ದಾರೆ. ಈ ನ್ಯಾಸೋ ಫಿಲ್ಟರ್ ಯೂಸ್ ಮಾಡೋದ್ರಿಂದ ಇದು ಎಂಟು ಗಂಟೆ ನಮ್ಮ ದೇಹಕ್ಕೆ ರೆಸ್ಪಿರೇಟರಿ ಅಂದರೆ ಉಸಿರಾಟದಲ್ಲಿ ಏನು ಯಾರಿಗೆ ತೊಂದರೆ ಇರುತ್ತೆ ಆ ಅವರಿಗೆ ಎಂಟು ಗಂಟೆ ತಾಸು ಇದು ಪ್ರೊಟೆಕ್ಷನ್ ಅನ್ನು ಕೊಡುತ್ತೆ. ಇದರಿಂದ ಯಾರಿಗೆ ಉಸಿರಾಟದ ತೊಂದರೆ ಇದೆ, ಒಂದು ರೆಸ್ಪಿರೇಟರಿ ಡಿಸೀಸ್ ಇದೆ, ಅದನ್ನು ಕಡಿಮೆ ಮಾಡೋದು ಮಾಡ್ಬೋದು. ಈ ಒಂದು ಡಿವೈಸ್ ಏನಿದೆ ನ್ಯಾಸೋ ಫಿಲ್ಟರ್, ಇದರಲ್ಲಿ ಸಣ್ಣ ಸಣ್ಣ ರಂಧ್ರಗಳಿದಾವೆ, ಮಿಲಿಯನ್ಸ್ ಆಫ್ ಸ್ಮಾಲ್ ಸೈಜ್ ಪೋರಸ್ಗಳಿದಾವೆ. ಅದೇನು ಮಾಡುತ್ತೆ, ಸ್ಮಾಲ್ ಪಾರ್ಟಿಕಲ್ಸ್ ಅನ್ನ ತಡೆಯುತ್ತೆ. Okay, I C C test ranking ಪಟ್ಟಿ ಬಿಡುಗಡೆಯಾಗಿದೆ. ಆ ಒಂದು ಪಟ್ಟಿಯಲ್ಲಿ ನಮ್ಮ ಭಾರತದ ಕ್ರಿಕೆಟ್ ತಂಡ ನೂರ ಇಪ್ಪತ್ತ್ಮೂರು ಪಾಯಿಂಟ್ಸ್ ಗಳಿಸುವುದರೊಂದಿಗೆ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ, ಟಾಪ್ ಪೊಸಿಷನ್ ಅಲ್ಲಿದೆ. ಎರಡನೇ ಸ್ಥಾನ ಸೌತ್ ಆಫ್ರಿಕಾ ಪಡೆದುಕೊಂಡಿದೆ. ಈ ಇಂಡಿಯಾ ಟೀಮ್ಗೆ ಮತ್ತು ಸೌತ್ ಆಫ್ರಿಕಾ ಟೀಮ್ಗೆ ಆರು ಪಾಯಿಂಟ್ಸ್ಗಳ ಒಂದು ಅಂತರವಿದೆ. ಆಸ್ಟ್ರೇಲಿಯಾ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ, ಅದು ನೂರು ಪಾಯಿಂಟ್ಸ್ ಗಳಿಸುವ ಮೂಲಕ. ಮತ್ತು ನಂತರ ಇಂಗ್ಲೆಂಡ್ ನಾಲ್ಕನೇ ಸ್ಥಾನ, ನ್ಯೂಜಿಲೆಂಡ್ ಐದನೇ ಸ್ಥಾನ, ಪಾಕಿಸ್ತಾನ ಆರನೇ ಸ್ಥಾನ, ಶ್ರೀಲಂಕಾ ಏಳನೇ ಸ್ಥಾನ, ವೆಸ್ಟ್ ಇಂಡೀಸ್ ಎಂಟನೇ ಸ್ಥಾನ, ಬಾಂಗ್ಲಾದೇಶ್ ಒಂಬತ್ತನೇ ಸ್ಥಾನ ಮತ್ತು ಜಿಂಬಾಬ್ವೆ ಜೀರೋ ಪಾಯಿಂಟ್ಸ್ ಪಡೆದುಕೊಳ್ಳುವ ಮೂಲಕ ಹತ್ತನೇ ಸ್ಥಾನವನ್ನು ಪಡೆದುಕೊಂಡಿದೆ. ಈ ಒಂದು ಪಟ್ಟಿಯಲ್ಲಿ, ಈ ಒಂದು ಬಿಡುಗಡೆ ಮಾಡಿದ ಪಟ್ಟಿಯಲ್ಲಿ, I C C test ranking ಪಟ್ಟಿಯಲ್ಲಿ ಇಂಡಿಯಾ ಮತ್ತು ಸೌತ್ ಆಫ್ರಿಕಾ ಇವು ಎರಡೂ ಒಂದು ಒಳ್ಳೆಯ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿವೆ. ಅಂದರೆ ಅದರ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಅಂತೆ. ಮತ್ತು ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಅಂಡ್ ಪಾಕಿಸ್ತಾನ್ ಇದರ ಒಂದು ಪರ್ಫಾರ್ಮೆನ್ಸ್ ಡೌನ್ ಆಗಿದೆ ಅಂತೆ. ಈ ನಮ್ಮ ಭಾರತ ತಂಡ ಹದಿಮೂರು ಮ್ಯಾಚ್ಗಳಲ್ಲಿ ಟೋಟಲ್ ಆಗಿ ಹತ್ತು ಮ್ಯಾಚ್ಗಳನ್ನ ವಿನ್ ಆಗಿದೆ, ಎರಡು ಕಳೆದುಕೊಂಡಿದೆ, ಲೂಸ್ ಲೂಸ್ ಆಗಿದೆ ಮತ್ತೆ ಒಂದು ಡ್ರಾ ಆಗಿದೆ. ಹಾಗಾಗಿ ಈಗ ಈ ಒಂದು I C C test ranking ಅಲ್ಲಿ ನಮ್ಮ ಭಾರತ ಟಾಪ್ ಒನ್ ಪೊಸಿಷನ್ ಅಲ್ಲಿ ಇದೆ.
I C C one day championship ರ್ಯಾಂಕ್ನಲ್ಲಿ ನಮ್ಮ ಭಾರತ ಟೀಮ್ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದೆ ಮತ್ತು I C C twenty championship ರ್ಯಾಂಕ್ನಲ್ಲಿ ಭಾರತ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. I C C women's championship ರ್ಯಾಂಕಿಂಗ್ನಲ್ಲಿ Indians women's team, ಭಾರತದ ಮಹಿಳೆಯರ ಟೀಮ್ ನಾಲ್ಕನೇ ಸ್ಥಾನವನ್ನು ಪಡೆದುಕೊಂಡಿದೆ. B S N L Bharat Sanchar Nigam limited, ಈ Bharat Sanchar Nigam limited B S N L Facebook ಮತ್ತು ಮೊಬಿಕ್ವಿಕ್ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಒಂದು ಒಪ್ಪಂದದ ಮುಖ್ಯ ಉದ್ದೇಶವೆಂದರೆ ಇಂಟರ್ನೆಟ್ ಸೌಲಭ್ಯ ಹಾಗೂ ವ್ಯಾಲ್ಯೂ ಆಡೆಡ್ ಸರ್ವಿಸ್ ಅನ್ನ ಪಡೆದುಕೊಳ್ಳೋದಕ್ಕೋಸ್ಕರ, ಅಂದರೆ ಈ ಒಂದು ಕಸ್ಟಮರ್ಗಳಿಗೆ ವ್ಯಾಲ್ಯೂ ಆಡೆಡ್ ಸರ್ವಿಸಸ್ ಮತ್ತು ಇಂಟರ್ನೆಟ್ ಸೌಲಭ್ಯವನ್ನು ಒದಗಿಸುವುದಕ್ಕೋಸ್ಕರ Facebook ಮತ್ತು ಮೊಬಿಕ್ವಿಕ್ ಜೊತೆ ಬಿ ಎಸ್ ಎನ್ ಎಲ್ ಒಪ್ಪಂದವನ್ನು ಮಾಡಿಕೊಂಡಿದೆ. ಆ ಒಂದು ಒಪ್ಪಂದಕ್ಕೆ ಸಹಿಯನ್ನು ಹಾಕಿದೆ. ಅದೇ ರೀತಿ B S N L Disneyland India Disneyland India ಅದರ ಜೊತೆಗೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಇದರ ಮುಖ್ಯ ಉದ್ದೇಶ ಏನಂದರೆ ಮೊಬೈಲ್ ಕಸ್ಟಮರ್ಸ್ಗಳಿಗೆ ಪ್ರೀಮಿಯಂ ಆನ್ಲೈನ್ ಗೇಮಿಂಗ್ ಸರ್ವಿಸ್ ಅನ್ನು ಒದಗಿಸಲು ಈ ಡಿಸ್ನಿಲ್ಯಾಂಡ್ ಇಂಡಿಯಾ ಜೊತೆ ಬಿ ಎಸ್ ಎನ್ ಎಲ್ ಒಪ್ಪಂದವನ್ನು ಮಾಡಿಕೊಂಡಿದೆ. ಇದು ಮುಖ್ಯ ಉದ್ದೇಶ ಏನಂದರೆ ಈ ಒಂದು ಒಪ್ಪಂದ ಅಂದರೆ ಈ ಏರ್ಟೆಲ್, ರಿಲಯನ್ಸ್ ಜಿಯೋ ರಿಲಯನ್ಸ್ ಜಿಯೋ ಇವರೆಲ್ಲ ಏನು ಮಾಡ್ತಿದ್ದಾರೆ, ಒಪ್ಪಂದಗಳನ್ನು ಮಾಡ್ಕೊಡ್ತಾರೆ. ಹಾಗಾಗಿ ಅದನ್ನು ನೋಡಿ ಈಗ B S N L Facebook ಮತ್ತು ಮೊಬಿಕ್ವಿಕ್ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಬಿ ಎಸ್ ಎನ್ ಎಲ್ ಏನು Facebook ಜೊತೆ ಏನು ಒಪ್ಪಂದವನ್ನು ಮಾಡಿಕೊಂಡಿದೆ, ಒಪ್ಪಂದಕ್ಕೆ ಏನು ಸಹಿಯನ್ನು ಹಾಕಿದೆ. ಅದರ ಪ್ರಕಾರ ಈ ಬಿ ಎಸ್ ಎನ್ ಎಲ್ ಏನು ಮಾಡುತ್ತೆ, ಎಕ್ಸ್ಪ್ರೆಸ್ ವೈಫೈ ಪ್ರೋಗ್ರಾಮ್ ಏನು Facebook ಇದೆ ಅದರ ಜೊತೆ ಕನೆಕ್ಟಿವಿಟಿಯನ್ನು ಮಾಡ್ಕೊಳ್ಳುತ್ತೆ. ಮತ್ತು ಈ ಎಕ್ಸ್ಪ್ರೆಸ್ ವೈಫೈ ಪ್ರೋಗ್ರಾಮ್ನ ಏನು ಉದ್ದೇಶ ಏನಂದರೆ ಇದು Facebook ಒಂದು ಪ್ರೋಗ್ರಾಮ್, ಇದು ಜಾಗತಿಕ ಮಟ್ಟದ ಒಂದು ಪ್ರೋಗ್ರಾಮ್. ಇದು ಆಲ್ರೆಡಿ ಈಗ ನಮ್ಮ ಇಂಡಿಯಾದಲ್ಲಿ Facebook ಈ ಒಂದು express wifi service program launch ಮಾಡಿದರೆ ಅದು ಕೇವಲ ನಾಲ್ಕು ಸ್ಟೇಟ್ಗಳಲ್ಲಿ, ನಾಲ್ಕು ರಾಜ್ಯಗಳಲ್ಲಿ. ಆ ನಾಲ್ಕು ರಾಜ್ಯಗಳು ಯಾವಂದರೆ ಉತ್ತರಾಖಂಡ್, ಗುಜರಾತ್, ರಾಜಸ್ಥಾನ್ ಮತ್ತು ಮೇಘಾಲಯ. ಈ ನಾಲ್ಕು ರಾಜ್ಯಗಳಲ್ಲಿ ಏಳ್ನೂರು ಹಾಟ್ಸ್ಪಾಟ್ಗಳನ್ನು ಅವರು ಅಳವಡಿಸಿದ್ದಾರೆ. ಈ ಎಕ್ಸ್ಪ್ರೆಸ್ ವೈಫೈ ಸರ್ವಿಸ್ನ ಮುಖ್ಯ ಉದ್ದೇಶ ಏನಂದರೆ, ಈ ಒಂದು ಪ್ರೋಗ್ರಾಮ್ನ ಮುಖ್ಯ ಉದ್ದೇಶ ಏನಂದರೆ ಅವರು ಹಳ್ಳಿಗಳಿಗೆ ಕೈಗೆಟುಕುವ ದರದಲ್ಲಿ ಇಂಟರ್ನೆಟ್ ಡೇಟಾವನ್ನು ಕೊಡ್ತಾರೆ, ಇಂಟರ್ನೆಟ್ ಕನೆಕ್ಟಿವಿಟಿಯನ್ನು ಕೊಡ್ತಾರೆ. ಮತ್ತು ಈ ಒಂದು ಲೋ ಕಾಸ್ಟ್ ಇಂಟರ್ನೆಟ್ ಕನೆಕ್ಟಿವಿಟಿಯಿಂದ ಜನರು ಹೈ ಬ್ಯಾಂಡ್ವಿಡ್ತ್ ಅಂದರೆ ಒಳ್ಳೆಯ ಸ್ಪೀಡ್ನಲ್ಲಿ ಅವರು ಆಕ್ಸೆಸ್ ಅನ್ನು ಮಾಡ್ಬೋದು, ಡೌನ್ಲೋಡ್ ಮಾಡ್ಕೋಬೋದು ಮತ್ತು ಅವರಿಗೆ ಬೇಕಾದ ಅಂತೆ ಬ್ರೌಸನ್ನು ಮಾಡ್ಬೋದು. ಅಂತ ಒಂದು ಸೌಲಭ್ಯವನ್ನು Facebook ಅವರು ಪಡ್ ಕೊಡ್ತಾ ಇದ್ದಾರೆ ಅವರ ಒಂದು ಎಕ್ಸ್ಪ್ರೆಸ್ ವೈಫೈ ಪ್ರೋಗ್ರಾಮ್ ಮೂಲಕ. ಹಾಗೆ ಈ ಒಂದು ಎಕ್ಸ್ಪ್ರೆಸ್ ವೈಫೈ ಪ್ರೋಗ್ರಾಮ್ಗೆ ಕನೆಕ್ಟಿವಿಟಿ ಮಾಡೋಕ್ಕೋಸ್ಕರ B S N L Facebook ಜೊತೆ ಅಗ್ರಿಮೆಂಟನ್ನು ಮಾಡಿಕೊಳ್ಳಲಾಗಿದೆ. ಬಿ ಎಸ್ ಎನ್ ಎಲ್ ಈ ಮೊಬಿಕ್ವಿಕ್ ಜೊತೆ ಏನು ಒಪ್ಪಂದವನ್ನು ಏನು ಮಾಡ್ಕೊಂಡಿದೆ, ಅದರ ಪ್ರಕಾರ ಮೊಬಿಕ್ವಿಕ್ ಏನು ಮಾಡುತ್ತೆ, ಬಿ ಎಸ್ ಎನ್ ಎಲ್ಗೆ ಮೊಬೈಲ್ ವ್ಯಾಲೆಟನ್ನು ಒಂದು ಫೆಸಿಲಿಟಿಯನ್ನು ಕೊಡುತ್ತೆ. ಈ ಡಿಮಾನಿಟೈಸೇಷನ್ ಆದಮೇಲೆ ಹಲವಾರು ಆ್ಯಪ್ಗಳು ಬರ್ತಾ ಇದ್ದಾವೆ ಈ ಒಂದು ನಗದು ರಹಿತ ವಹಿವಾಟುಗಳನ್ನು ನಡೆಸೋಕ್ಕೋಸ್ಕರ. ಹಾಗಾಗಿ B S N L mobile wallet ಇಲ್ಲ, ಅದನ್ನು ಫೆಸಿಲಿಟೇಟ್ ಮಾಡೋಕ್ಕೋಸ್ಕರ ಡಿಜಿಟಲ್ ಪೇಮೆಂಟ್ನ ಫರ್ಮ್ ಇರುವ ಮೊಬಿಕ್ವಿಕ್ ಒಪ್ಪಂದದ ಪ್ರಕಾರ ಈ ಬಿ ಎಸ್ ಎನ್ ಎಲ್ಗೆ ಆ ಒಂದು ಯೋಜನೆಯನ್ನು, ಒಂದು ಫೆಸಿಲಿಟಿಯನ್ನು ಕೊಡುತ್ತೆ. ಈ ಫೆಸಿಲಿಟಿ ಮುಖಾಂತರ ಬಿ ಎಸ್ ಎನ್ ಎಲ್ ಕಸ್ಟಮರ್ಗಳು ಈ ಪ್ರಾಡಕ್ಟ್ಸನ್ನು ಪಡ್ಕೊ ಪಡ್ಕೋಬೇಕಾದ್ರೆ ಅಥವಾ ಈ ಒಂದು ನಾವು ರೀಚಾರ್ಜನ್ನು ಮಾಡಬೇಕಾದ್ರೆ ಅಥವಾ ಬಿಲ್ಲನ್ನು ಕಟ್ಟಬೇಕಾದ್ರೆ ನಾವು ಮೊಬೈಲ್ ವ್ಯಾಲೆಟ್ ಮುಖಾಂತರ ನಾವು ಕಟ್ಬೋದು. ಹಾಗಾಗಿ ಬಿ ಎಸ್ ಎನ್ ಎಲ್ ಈಗ ಈ ಮೊಬಿಕ್ವಿಕ್ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. P P T download ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ ಪಿ ಪಿ ಟಿಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.